ಏನೇ ಪಾರ್ವತಿ, ಎಲ್ಲ ಕೆಲಸ ಮುಗಿಸ್ಕೊಂತೀಯೇನೆ? ಎಲ್ಲ ಮುಗಿದ್ವೇನೆ? ಏ, ಎಲ್ಲ ಕೆಲಸನೂ ಮುಗೀತು ಕಣಕ. ಈಟೊತ್ತುವೆ ನಾಷ್ಟ ಮಾಡಿ, ಜೋಳದ ರೊಟ್ಟಿ ಎಲ್ಲ ಬಡ್ದು, ಬದನೆಕಾಯಿ ಪಲ್ಯ ಮಾಡಿ ಎಲ್ಲ ಕೆಲಸ ಮುಗೀತು ಕಣಕ. ಅದಕ್ಕೆ ಕುಂತೀನಿ, ಒಂದು 5 ನಿಮಿಷ ಕುತ್ಕಮ್ಮ ಅಂತ ಕುತ್ಕೊಂಡೆ. ಮತ್ತೆ ಕೊತ್ತಂಬರಿ ಮರಕ್ಕೆ ಹೋಗ್ಲಿಲ್ಲ ಏನ? ನಿಮ್ಮ ಅಯ್ಯಪ್ಪ ಹೋಗೋನೇನೋ ಅಲ್ಲ ಕೊತ್ತಂಬರಿ ಮರಕ್ಕ? ಇಷ್ಟೊತ್ತಾಯ್ತು, ಇಲ್ಲ ಕುಂತಿ ಅಂದ್ರೆ ನೀನು ಹೋಗಿಲ್ಲ ಅಲ್ಲ? ಏ ಇಲ್ಲಕ್ಕ, ನಮ್ಮ ಅಯ್ಯಪ್ಪನಿಯೇ ಹೋಗಿ ಮಾರ್ಕೊಂಬರ್ತೀನಿ, ಸುಮ್ಕಿರು ಬೇಡ ಅಂತಂದ. ಅದಕ್ಕೆ ಆತನೇ ಹೋಗೋನೆ ಕಣ, ನಾನೇನು ಹೋಗಿಲ್ಲ ಕಣಕ್ಕ.
ಏ ಒಂದು ಅಮ್ಮ, ಅಟ್ಟಿತವೇನು ಮಾತಾಡಬೇಡ, ಬಾ ಅಟ್ಟಿ ತಕೋಮ. ಸರಿ ಏನ? ಮನೆ ಹತ್ರ ಯಾರೇ ಏನೇ ಮಾತಾಡ್ಸಿರುವ ಸುಮ್ಕಿರ್ಬೇಕು. ಒಳ್ಳೆ ಮಕ ಸಪ್ಮೋರ್ ಯಾಕಂದ್ ಬರ್ಬೇಡ, ಬಾ ಸುಮ್ಕ.
ಹ್ಞೂ ಸರಿ ಕಣಂಗೆ, ಆಯ್ತು. ಲಕ್ಷ್ಮಿ, ಒಂದು ಅಮ್ಮನ ಕರ್ಕೊಂಬಂದಿಯಾ? ಎಲ್ಲ ಸಂಕ ಬಂದಿಲ್ವಾ? ಆಕಿ ಒಬ್ಳನ್ನ ಕರ್ಕೊಂಬಂದಿ ಯಾಕ?
ಅಯ್ಯೋ, ಅದೇನಿಲ್ಲ ಕಣಂಗೆ, ಒಂದ್ ವಾರ ಇರ್ತೀನಿ ಅಂದ್ಲು, ಯಾಕೋ ಹೊಟ್ಟೆ ಅಂತಿದ್ಲು, ಅದಕ್ಕೆ ಕರ್ಕೊಂಡ್ ಬಂದಿ ಕಣ. ತಗೋ, ಕರ್ಕೊಂಡ್ ನಡಿ ಒಳಕ್ಕ. ನಾನು ಇಲ್ಲೊಂಚೂರು ಮಾತಾಡ್ಬೇಕು, ಮಾತಾಡ್ ಬರ್ತೀನಿ, ಕರ್ಕೊಂಡ್ ಹೋಗು ಒಂದು ಅಮ್ಮನ ಒಳಕ್ಕ.
ಹೌದೇನಾ? ಸರಿ ಬಾಬು, ಒಳಕ ಬಾ. ರೊಟ್ಟಿ ಮಾಡೀನಿ ನಾನು, ಇದು ಇದ್ರ ಪಲ್ಯ ಮಾಡೀನಿ, ಚೊಳಕೆ ಪಲ್ಯನ. ಬಾ, ಇಟ್ಕೊಡ್ತೀನಿ ತಿನ್ನು ಅಂತ. ಹ್ಞೂ ಸರಿ ಕಣಜ್ಜಿ, ಆಯ್ತು ನಡಿ ಓಮ. ಅಯ್ಯೋ, ಇದ್ಯಾಕೆ ಲಕ್ಷ್ಮಕ್ಕ ಈಗ ತಾನೇ ಈ ಕಡೆ ಬಂದೆ, ನನ್ನ ಹಿಂಗೆ ತುರು ತುರು ತುರುನ ನೋಡ್ತಿದ್ದಿ ಯಾಕೆ?
ನಿನ್ ಮಗಳು ಬಂದಿಲ್ವೇ ಇನ್ನ ಅಟ್ಟಿಗ? ನಿನ್ ಮಗುಗ ಎಂತ ಬುದ್ಧಿ ಕಲ್ಸಿಯ ನೀನು? ಒಬ್ರ ಮನೆ ಹಾಳ್ ಮಾಡೋ ಬುದ್ಧಿ ಕಲ್ಸಿಯೇನ? ನಾನು ಕರ್ಕೊಂಬಂದ್ ಇಲ್ಲೇ ಸರಿ ಸರಿಯಾಗಿ ಎಲ್ಲರ ಮುಂದೆ ಎಳ್ಕೊಂಬಂದ್ ಹೊಡಿತಿದೆ. ನಮ್ಮ ಅತ್ತ ಮುಂದೆ ಹೇಳಿದ್ರ ನಿನ್ ಮಗ್ಳುಗ ಸರಿಯಾಗಿ ಚಪ್ಪಲ್ ತರಿ ಮಟ್ಕ ಹೊಡಿತಾಳ ನಮ್ಮತ್ತ. ಅದಕ್ಕ ಸುಮ್ನೆ ಇಲ್ಲ ಕುಂತ್ಕೊಂಡ್ ಮಾತಾಡ್ತಿರೋದು. ಎಲ್ಲ ನಿನ್ ಮಗಳು?
ಅಯ್ಯೋ ಅಲ್ಲ ಕಣೆ ಲಕ್ಷ್ಮಕ್ಕ, ನೀನ್ ಯಾಕೆ ಹಿಂಗ್ ಬೈತಿದ್ಯಾ? ಏನಾಯ್ತು ನಿನ್ಗೆ? ಎದಕ್ಕೆ ಹಿಂಗ್ ಬೈತಿದ್ಯಾ? ನನ್ನ ಮಗಳಿಗೆ ಏನ್ ಮಾಡಿದ್ಲು ನನ್ನ ಮಗಳು? ಅಂತದೇನ್ ಮಾಡಿದ್ಲು ಹೇಳ್ಬಿಟ್ಟು ಬಯ್ಯ. ಹೇಳ್ದಂಗ್ ಬಿಡ್ದಂಗ ಹಿಂಗ ಬೈತಿದ್ರೆ ನಾ ಏನಂತ ಅರ್ಥ ಮಾಡ್ಕೊಳ್ಳಿ?
ಆ ಜೈರೋಹಿಣಿ ಜೊತೆ ಸೇರ್ಕೊಂಡು ನನ್ ಮಗ್ಳುಗ ಸುಂದ್ರಂಗೆ ಹೇಳ್ಕೊಟ್ಟು, ನನ್ ಮಗ್ಳುಗ ಮುತ್ ಕೊಡು ಅಂತಂದು ನನ್ ಮನ್ಯಾಗ ನನ್ ಮಗ್ಳ ಜೀವನ ಹಾಳ್ ಮಾಡಕ್ ಹೊಂಟವಳಲ್ಲ ನಿನ್ ಮಗಳು. ಮತ್ತೆ ಅವಳು ಸೇರ್ಕೊಂಡು ಜಯಮ್ಮನ್ ಮಗಳು ಏಟ್ ಬುದ್ಧಿ ಕಲ್ಸಿರ ನೀನು ನಿನ್ ಹೆಣ್ಮಕ್ಳುಗ ಅಂತ ಕೇಳ್ತಿರೋದು. ಕರ್ಕೊಂಬಂದು ರೋಡಾಗ ಎಳ್ಕೊಂಬಂದ್ ನೋಡಿವೆ, ಒಂದ್ ಹೆಣ್ಮಕ್ಳು ಜೀವನ ಹಾಳಾಗಬಾರ್ದು ಅಂತ ನಿನ್ನ ಹತ್ರ ಬಂದು ಒಪ್ಪಿಸ್ತಾವನಿ. ನನ್ ಮಗ್ಳ ಜೀವನ ಹಾಳ್ ಮಾಡ್ಬೇಕಂತ ಎಷ್ಟ್ ದಿನದಿಂದ ಅನ್ಕೊಂಡಿದಿ ನೀನು ನಿನ್ ಮಗಳೆಲ್ಲ? ಎಷ್ಟ್ ದಿನದಿಂದ ಅನ್ಕೊಂಡಿರಿ? ಎದಕ್ ಮಾಡ್ತೀನಿ ಅಂತ ಎಲ್ಲ ಅಂತ ಕೇಳ್ತಿರೋದು.
ಅಲ್ಲ ಕಣೆ ಲಕ್ಷ್ಮಕ್ಕ, ನನ್ನ ಮಗಳು ತಪ್ಪು ಮಾಡ್ರಕ್ಕ ನನಗೆ ಬೈತಿಯಲ್ಲ. ನಾನೇನಾರು ಹೇಳ್ಕೊಟ್ಟಿನೇನ? ನಾನೇನಾರು ಮಾಡಿನೇನ ಹತ್ರ ಹೇಳ್ತಿದ್ದಿಲ್ಲ ಯಾಕ? ನಾನು ಯಾಕೆ ಹೇಳ್ಕೊಡ್ಲಿ ಅಂತ ಬುದ್ಧಿಗಳಂತ ಅಂತ ಬುದ್ಧಿ ಇಲ್ಲ ಕಣೆ. ನೀನು ನನ್ಗೆ ಮನೆ ಬಾಡಿಗೆಗೆ ಸಿಕ್ತಂತ ನಾನು ಅಲ್ಲಿತ್ತಿದ್ದವ್ರ್ಗ ಬೊರೆಯ ಬೊರಮಂಗೆ ಹೇಳ್ಸಿ ನೀನು ಮನೆ ಕಂಡಿಡ್ಕೊಟ್ಟಿ, ನಾನು ಯಾಕೆ ನಿನ್ಗಂಗ ಥರ ಮಾಡ್ಲಿ? ನನ್ನ ಮಗಳು ಬರ್ಲಿ ಇರು, ಸರಿಯಾಗಿ ಯಾರಿಗೆ ಕೇಳ್ತೀನಿ, ಸುಮ್ಮನೆ ಇರಕ್ಕ, ಯಾಕೆ ತಲೆ ಕೆಡಿಸ್ಕೊಂತೀರು?
ಅವಳು ಬರ್ಲಿ ಇರು, ಅಟ್ಟಿ ತಕ್ಕ ನಡ ನಡ ಬಿಚ್ಚಾಕ್ತೀನಿ ನಿನ್ ಮಗಳದು. ಮುಂದೆನೆ ಇರ್ತಾಳ ಬಾಗ್ಲೆಲ್ಲ ನಾನು ಸರಿಯಾಗಿ ಬಡ್ದಿಕ್ಕುದ್ರ ನಿನ್ ಮಗಳು ಸಂಕಟ ಬಿದ್ದು ಕುತ್ಕೊಬೇಕು ಒಂದೊಂದ್ ಕ್ಷಣನೂ. ಏನೋ ನಾಟಕ ಮಾಡೋದಾಕಿ, ನಾನು ನೋಡ್ತಾನೆ ಅವನಿ. ನನ್ ಮಗಳು ಜೀವನದಾಗ ಈಗ ಬಿರ್ಗಾಳಿ ಎಬ್ಬಿಸ್ ಬಂದವರಲ್ಲ, ನನ್ನ ಅಳಿಯನ್ ಜೊತೆ ನಾನ್ ಜಗಳ ಮಾಡಿ ನನ್ನ ಮಗಳು ಕರ್ಕ ಬಂದ್ನಲ್ಲ, ಯಾರು ನೀನ್ ಬಂದಿಟ್ಟಿತ್ತೇನ ನನ್ನ ಮಗುಗ? ಅವಳ ಸಂಸಾರ ನೀನ್ ರೆಡಿ ಮಾಡ್ಕೊಡ್ತೀರಾ? ಎದಕ್ ಮಾಡ್ಬೇಕಿಂತವೆಲ್ಲ ಅಂತ ಕೇಳ್ತಿರೋದು ನಾನು. ನನಗೂ ಆಪ್ಕಿ ಪತಿ ಸಿರಿ ಅಂದ್ರೆ ಸರಿ ಸರಿಯಾಗಿ ಎರಿಕ್ ಬಿಡ್ತೀನಿ.
ಅಂಕಿಲತ, ಲಕ್ಷ್ಮಿ ಅಕ್ಕನ ಜೊತೆ ಹೇಳಿದ್ರ ಎಲ್ಲ ಸರಿ ಹೋಗ್ತಾವ ಬಾ. ಆಕಿನ ಎಲ್ಲ ಸರಿ ಮಾಡಿ ಕೊಡ್ತಾಳ. ಏನು ಎತ್ತ ಅಂತೇಳಿ, ಹಿಂಗಾಗೈತೆ ಹಿಂಗೆ ಬಿಟ್ಟೈತೆ ಅಂತೇಳಿ ಮಾಡು ಬಂತ ಬಾ ಸುಮ್ಕ.
ಆದ್ರೂ ರೀ ನಂಗೆ ಯಾಕೋ ಭಯ ಆಯ್ತೈತೆ ಕಣಪ್ಪ. ನಿಜವಾಗ್ಲೂ ನನ್ನ ಕಡಲೆ ಶೇಂಗಾಕಾಯಿ ಸಿಗ್ತಾವ ಅಂತ. ಕಡಲೆಕಾಯಿ ಅಷ್ಟು ಮೂಟೆನ ಎತ್ಕೊಂಡು ಹೋಗ್ಬಿಟ್ರಲ್ಲ ಅವ್ರ ಮನ್ಕಾಯಿ ಯೋಗ. ಇಲ್ಲ ಅಂದ್ರೆ 6 ಕ್ವಿಂಟಲ್ ಅಷ್ಟಿತ್ತು. ನಾನು 5 ಕ್ವಿಂಟಲ್ ಹೊರಗಿಟ್ಟು 1 ಕ್ವಿಂಟಲ್ ಆಮೇಲೆ ಎತ್ಕಮ್ಮ ಅಂತೇಳಿ 6 ಕ್ವಿಂಟಲ್ ಶೇಂಗಾ ಕಡಲೆಕಾಯಿ ಎತ್ಕೊಂಡು ಹೋಗ್ಬಿಟ್ರಲ್ಲ, ನಂಗೆ ಹೊಸಿ ಹೊಟ್ಟೆ ಉರಿತಿಲ್ಲ ಕಣಪ್ಪ. ಯಾರು ಎತ್ಕೊಂಡ್ರ ಅವ್ರ ಮನ್ಕಾಯಿ ಹೋಗ.
ಅವಳ್ಗ ಜಯಮ್ಮನ್ ಮಗಳು ಐತಿರು. ಹಾ, ಜೈ ರೋಹಿಣಿಗ ಮನ್ಯಾಗ ಹೋಗಿ ಸರಿಯಾಗಿ ಯಾರಿಗ್ ಬರ್ತೀನಿ. ಹಾ, ನನ್ ಮಗ್ಳುಗ ಈ ತರ ಅವಮಾನ ಮಾಡಿ, ಅಲ್ಲ ಹೆಂಗ ಪ್ಲಾನ್ ಮಾಡೋರ ನೋಡ, ಒಬ್ರು ಸಂಸಾರ ಹಾಳ್ ಮಾಡ್ಬೇಕಂತೇಳಿ. ನನ್ ಮಗ್ಳುಗ ಮುತ್ಕೊಡು, ಅವನ್ನ ಸುಂದ್ರಂಗ್ ಕಳ್ಸೋರೆಲ್ಲ ಏಟ್ ಇರ್ಬೇಕು ಇವ್ರ್ಗ. ಹಾ, ಇಬ್ರಿಗೂ ನಿನ್ ಮಕ್ಳು ಇಬ್ರು ಬರ್ತಾರ, ಬರ್ಲಿ ಇರು. ಇನ್ನೇನ್ ಬರ್ತಾರ ನಿಮ್ಮ ಮಟ್ಟಿ ತಕ್ಕಿ ಸರಿ ಸರಿಯಾಗ ಚಪ್ಪಲರಿ ಮಟ್ಕ ಹೊಡಿಯೋದವ್ರ್ಗ.
ಏ ಲಕ್ಷ್ಮಕ್ಕ ಹೇಳ್ತಿರೋದು ಜಯಮ್ಮನ ಮಗಳು ಅಂದ್ರೆ ನಿನ್ನ ಮಗಳನ್ನೇ ತಾನೇ? ಹಾ, ಏನು ಮಾಡೋಳೆ ಹೋಗಿ? ಎದಕ್ಕೆ ಹಿಂಗೆ ಬೈತವ್ರ? ಅಯ್ಯೋ, ಏನು ಮಾಡೋಳೆ ಫಸ್ಟ್ ಕೇಳಪ್ಪ. ಅಯ್ಯೋ ಲಕ್ಷ್ಮಿ, ನಿಮ್ಮ ಭಾವನವ ಮತ್ತು ಅವಳು ಬೆಂಕಿಲತನ ಬಂದವ್ರೆ ನೋಡೆ. ಹಿಂದಕ್ಕೆ ತಿರ್ಗಿ ಈಟೊತ್ತು ಮಾತಾಡಿದ್ ಕೇಳಿಸ್ಕೊಂಡಿರಂಗವ್ರೆ ನೋಡೆ. ಅವ್ರು ಶಾಕಾಗ ಮಕ್ ಮಕ್ಕ ನೋಡ್ತವ್ರೆ ನೋಡೆ. ಲಕ್ಷ್ಮಕ್ಕ, ಇಷ್ಟೊತ್ತು ಜಯಮ್ಮನ ಮಗಳು ಏನೋ ಮಾಡೋಳೆ ಅಂತಿದ್ದಲ್ಲ, ಏನದು ಹೇಳಕ್ಕ?
ಬಾವಾ ಇಲ್ಲ, ನೀವೇನಾರು ಈಗ ಬಂದಿಲ್ಲ ಅಂದ್ರೆ ನಾನು ಡೀಟೋಲ ನಿಮ್ಮ ಮಟ್ಟಿ ತಕ್ಕೋತಿದ್ದಿ, ಹುಡಿಕೊಂಡ್ ಬರ್ತಿದ್ದಿ. ಹಾ, ಮಾತ್ರ ಸುಮ್ಮನೆ ಬಿಡ್ತಿದ್ದಿಲ್ಲ ಇವತ್ತು. ನಿನ್ ಮಗಳು ಹೋಗಿ ನನ್ ಮಗಳ ಸಂಸಾರ ಹಾಳ್ ಮಾಡ್ಬೇಕು ಅನ್ನೋದು ಏನಿತ್ತು? ಹಾ, ಎದಕ್ ಹಾಳ್ ಮಾಡಕ್ ಹೋಗಿದ್ಲು? ಹಾ, ಅವಳಗ ಒಂಚೂರು ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವೇನೋ ನಿನ್ ಮಗಳು ಜೈರೋಹಿಣಿಗ?
ಏನ್ ನಾದ್ನಿ ಅನ್ಸ್ಕೊಂಡಿರೋ ಲಕ್ಷ್ಮಿ, ಇಂಥವೆಲ್ಲ ಮಾತಾಡಿ ಅಂದ್ರ ಪರಿಣಾಮ ನೆಟ್ಕಿರಕ್ಕಿಲ್ಲ. ನಾವೇ ಏನೋ ನಮ್ಮ ಶೇಂಗಾ ತೀರ್ಸೋಗೈತಿರು. ಲಕ್ಷ್ಮಿ ಹತ್ರ ಕೇಳಿದ್ರ ನಮ್ಮ ಬೆಂಕಿಲತ್ತ ಹೇಳಿದ್ರಲ್ಲ ಅಂದ್ಬಿಟ್ಟು ಕರ್ಕೊಂಬಂದ್ರ ನೀನೇ ನನ್ನ ಮಗಳ ಬಗ್ಗೆ ಹಿಂಗೆ ಬೈತಿದ್ದಿ. ವಾ, ಯಾರಾದ್ರೂ ಅವ್ರ ತಂದೆ ಮುಂದೆ ಹೆಣ್ಮಕ್ಳನ್ನ ಬೈದ್ರೆ ಬೈಸ್ಕೊಂಬಿಡ್ತಾರೆ ಏನ? ಎದಕ್ಕೆ ಹಂಗೆ ಬೈತಿದ್ದಿ? ಏನು ಮಾಡಿದ್ಲು ನನ್ನ ಮಗಳು ಅದನ್ನ ಹೇಳೋ ಮೊದಲು.
ಬಾವಾ, ನಾನು ಆಧಾರ ಇಲ್ದಂಗ ಏನು ಇಲ್ದಂಗ ಏನು ಮಾತಾಡಕ್ಕಿಲ್ಲ. ಹಾ, ಇನ್ನೇನೋ ಬತ್ತಾಳಿರ್ರಿ ಮಗಳು, ನನ್ ಮುಂದೆ ಹೆಂಗ್ ಮಾತಾಡ್ತಾಳ ಒಳಗ್ ನಿಂತ್ಕೊಂಡು. ಕೇಳಿಸ್ಕೊಳ್ಳೋರಂತೆ ಇವಾಗ. ಸಿಂಚುನುವ ಅವಳು ಬರ್ತಾಳ, ಇರ್ರಿ. ಹಾ, ಕೇಳಿಸ್ಕೊಳ್ಳೋರಂತ ಅವಾಗ ನಿಮ್ಗಿರೋದು. ಮಾವಾಗ ಕೇಳ್ಕೊಂಡು ಮಾತಾಡ್ರಿ ನೀವು.
ಅಲ್ಲ, ಅವ್ರು ಬರೋದು ಬಿಡೋದು ಆಮ್ಯಾಗ ಇರ್ಲಿ, ಫಸ್ಟ್ ನೀನು ಹೇಳು ಏನು ಬಂತು, ಏನು ಮಾತಾಡಿದ್ರು, ಏನು ಬಿಟ್ರು ಅಂತೇಳಿ. ಅದನ್ನ ಬಿಟ್ಟು ನೀನು ನನ್ನ ಮ್ಯಾಗ ರೇಕಂಡ್ ಕುತ್ಕಂದ್ರ ಏನಂತ ಹೇಳು.
ಅಲ್ಲ ಬಾವ, ನನ್ ಮಕ್ಳನ್ನ ಏನ್ ಅನ್ಕೊಂಡ್ಬಿಟ್ಟವಳು? ಹಾ, ಸುಂದ್ರಂಗ ಹೇಳಿ ನನ್ ಮಗ್ಳುಗ ಮುತ್ತು ಕೊಡ್ಸುವಂತದ್ ಏನಿತ್ತು? ಆ ಹೋಗಿ ಸುಂದ್ರಂಗ ಹೇಳವ್ರ, ಹೋಗಿ 500 ರೂಪಾಯಿ ಕೊಡ್ತಾಳೆ ಒಂದು ನಿಂಗ, ಸುಂದ್ರಂಗ ಇದು ಒಂದುಗ ಮುತ್ತು ಕೊಡು ಅಂತೇಳಿ. ಅದಕ್ಕೆ ಸುಂದ್ರ ಕೊಟ್ಟಾನ. ಅವಾಗ ನನ್ ನಳಿಯನ್ ಎದುರುಗ ಹೋಗ್ ಕೊಟ್ಟಾನ ಅವನು. ಹಾ, ಏಟೈತಿ ನೋಡ ನಿನ್ ಮಗಳು, ಎದಕ್ಕಿಂತವೆಲ್ಲ ಮಾಡ್ಬೇಕು, ಎದಕ್ಕೊಂದ್ ಸಂಸಾರ ಹಾಳ್ ಮಾಡ್ಬೇಕು?
ಏನು ಹೇಳ್ತಿದ್ದೇನೆ ಲಕ್ಷ್ಮಿ, ನನ್ನ ಮಗಳು ಜೈರೋಹಿಣಿ ಇಂಥ ಕೆಲಸ ಮಾಡೋಳ? ಏ, ನನ್ನ ಮಗಳು ಇಂಥವು ಮಾಡೋಳಲ್ಲ. ಏ, ಇಂಥವೆಲ್ಲ ನನ್ನ ಮಗಳು ಮಾಡೋಕ್ಕಿಲ್ಲ. ಯಾರೋ ತಲೆಗೆ ತುಂಬಿ ಅವಳು ಮಾಡೋಕ್ಕಿಲ್ಲ ಇಂಥವೆಲ್ಲ.
ಏ, ನಾನು ಆರ್ಗಿತ್ತಿ ಮಗಳು ಇಂಥವ್ ಮಾಡಕ್ಕಿಲ್ಲ, ನನ್ ಮಗಳು ಸಂಸಾರದಲ್ಲಿ ಹಿಂಗ ಆಡಕ್ಕಿಲ್ಲ ಅನ್ಕೊಂಡಿದ್ದಿ. ಏನಂತಾರೆ ಗೊತ್ತೇನ ಕಾರಣನ? ಹಾ, ಇವ್ರ ಮಗಳು ಸಿಂಚು ಅಂದಿದ್ಲು ನನ್ಗ, ಹಾ, ಸಂಕ್ರನ್ನ ನಿನ್ ಮಗಳು ಬಾಳ ಇಷ್ಟಪಡ್ತಿದ್ಲಂತ, ಅದಕ್ಕೆ ನನ್ ಮಗಳನ್ನ ಮದುವೆ ಮಾಡ್ಕೊಟ್ಬಿಟ್ನಲ್ಲ, ಅದು ಒಟ್ಟುರೀಗ ಹಿಂಗ್ ಮಾಡೋಳಂತ. ಅದನ್ನ ಅವಳ ಬಾಯಿ ಮುಟ್ಟಂದಾಳ. ಅವಳ ಅಂದಿರತ್ಕ ನಾನು ಮಾತಾಡ್ತಿರೋದು. ಸುಮ್ ಸುಮ್ಕ ಮಾತಾಡಕ್ ನನ್ಗೆ ಹುಚ್ಚಲ್ಲ. ಲೇ, ನಮ್ಮಮ್ಮ ಮನೆಯಾಗ ಇರ್ತಾರೆ ಕಣೆ, ಲಕ್ಷ್ಮಿ ಆಂಟಿ ಬಂದಿದ್ರೆ ಬೈತಾರೆ ಕಣೆ. ನೋಡ್ರಿ, ನಿನ್ ಮಗಳು ಬರ್ತಾವ್ರೆ, ನಿನ್ ಹೆಣ್ಣು ಹುಡುಗರು ಬರ್ತಾವ್ರೆ, ಹೋರಿ ಹೋಗಿ ಪಾರ್ವತಕ್ಕನ ಮನೆ ಒಳಗಿರ್ರಿ. ನಿನ್ ಮಗಳು ಹೆಂಗ್ ನನ್ ಮುಂದೆ ಜಗಳ ಮಾಡ್ತಾಳ ಆಮ್ಯಾಗ ನೋಡ್ ಮಾತಾಡಿ ಬೈರಿ. ಅದ್ರ ಬದಲು ನಾನು ಕೇಳ್ದಂಗ ಬಿಡ್ದಂಗ ಬರಕ್ ಹೋಗ್ಬೇಡ್ರಿ. ಓರಿ ಒಳಕ ಓರಿ ಅಂತಂದಿದ್ದು. ಪಾರ್ವತಕ್ಕ, ನಿನ್ ಮಗಳು ನನ್ ಮುಂದೆ ಹೆಂಗ್ ಮಾತಾಡ್ತಾಳ, ನಿಮ್ ಮುಂದೆ ಹೆಂಗ್ ಮಾತಾಡ್ತಾಳ ನೋಡೋರಂತೆ. ಓರಿ ಒಳಕ ಓರಿ ಬೇಗ, ಯಾರು ಇಲ್ಲ ಅಂತ ಹೇಳ್ತೀನಿ. ನಿಮ್ಮ ಮಟ್ಟಿಗೆ ಅನ್ನಗ ನಿಮ್ಮವ್ವ ಯಾರು ಇಲ್ಲ ಅಂತೀನಿ. ಅಲ್ಲ ಬಾಗ್ಲಾಗ ನಿಂತ್ಕೊ ಕೇಳ್ಸ್ಕೊಳ್ಳಿ. ಓರಿ.
ಅಯ್ಯೋ ರೀ, ನಿನ್ನ ಮಗಳು ಬತ್ತವಳ ಅಲ್ಲಿಂದ. ಓಡ್ಬ ಓಡ್ಬ ಓಡ್ಬ, ಒಳಗೆ ಕೊಡೋಕ ಬಾ. ಕಾಣಕ್ಕಿಲ್ಲ ಒಳಗ ಬಾ. ಅವಳ್ದ ವಾಯ್ಸ್ ಬತ್ತೈತಿ, ಬಾ ಬಾ ಬಾ. ಅದೇನು ಏತ ಅಂತ ತಿಳ್ಕಮ್ಮ ಬಾ. ತಿಳ್ಕೊಳ್ದಂಗ ಸುಮ್ಮನೆ ಮಾತಾಡ್ದ ಬೇಡ, ಬಾ ಬಾ.
ಅಲ್ಲಿ ಹೊಡೆದಿ ಸಾಕಾಗಿಲ್ಲ ಅಂದ್ಬಿಟ್ಟು ಇನ್ನ ನಮ್ಮ ಮಟ್ಟಿ ತಕ್ ಬಂದು ಹೇಳಕ್ ಬಂದಿ ಏನೋ? ನಾಚಿಕೆ ಆಗಕ್ಕಿಲ್ವ ನಿನ್ಗ? ಓ ಇರು, ಅವಳು ಒಂದ್ ಹೆಣ್ಮಕ್ಳು ಎದು ಕೊಡಿಸ್ಬೇಕು ಬಿಡ್ಬೇಕು ಅಂತೇಳಿ ನಮ್ಮ ಮಟ್ಟಿ ತಗ ನಿಂತಿಯಲ್ಲ, ಆಗ್ಲಿಯೇ ನೀನು? ಏಯ್, ಮುಚ್ಕೊಂಡ್ ನಿಂತ್ಕ. ನಿಮ್ಮ ಅವ್ವಂಗ್ ಬಾಡಿಗೆ ಕೊಡ್ಸಿರೋಳ್ ನಾನು. ಓ, ನಾನಿಲ್ದಂಗ್ ನಿಮ್ಮವ್ವ ಬಾಡಿಗೆ ಬಂದಿಲ್ಲ. ಏನ್ ಮಾತಾಡ್ತಿ ದೌಲತ್ತಲ್ಲಿ ನೀನು? ಹಾ, ನಿನ್ ದೌಲತ್ತಲ್ಲ ನನ್ನ ಹತ್ರ ಇಟ್ಕೊಂಬಿಡ, ಕಪ್ ಕಪ್ಪಲ್ ಸೇರ್ಸೋದ್ ಬಿಡ್ತೀನಿ, ತಿಳ್ಕೊಂಬಿಡೋದ್ನ. ನಿಮ್ಮವ್ವ ಇಲ್ಲ, ನಿಮ್ಮವ್ವ ಇಲ್ಲ, ಹೋಗೋಳ ಅಟ್ಟಿಯಾಗಿಲ್ವಲ್ಲ ನಿಮ್ಮವ್ವ ಇಲ್ಲ. ನಿಮ್ಮವ್ವ ಬರ್ಲಿ ಕಣೆ, ಹೇಳ್ತೀನಿ, ಒದ್ದಿಟಾನು ಹೇಳ್ತೀನಿ. ನಾ ನನ್ನ ಮಗಳ ಜೀವನನ ಹಾಳು ಮಾಡಕ್ ಹೋಯ್ತಿ ಏನ ನೀನು? ಬಾರೆ, ಬರ್ಲಿ ಇರ, ನೀವು ಒಂಚೂರು ಗ್ರಾಚಾರ ಗ್ರಾಚಾರ ಬಿಡಿಸ್ತೀನಿ ಇರು ನಿನ್ಗ.
ಏನಂತ ಹೇಳ್ತಿ, ಏನಂತ ಹೇಳ್ತಿ ಅವ್ರ ಅವನ ಜೊತೆಗ? ಏನಂತ ಹೇಳ್ತಿ? ಅವ್ರವ್ವ ಏನೋ ನಂಬಕ್ಕಿಲ್ಲ ನಿನ್ನ ಮಾತುಗಳು. ನೀನೆಲ್ಲ ಪುಕ್ಸಟ್ಟೆ ಮಾತಾಡೋದು ಅಂತೇಳಿ ನಾವು ಅವ್ರವಂಗೂ ಗೊತ್ತೈತಿ. ಇಲ್ದರದೆಲ್ಲ ಕೊಂಕು ಮಾತಾಡ್ತಿ ಅಂತೇಳಿ. ಓ, ನಿನ್ನ ಮಾತಾದ ಹೆಂಗೆ ನಂಬಿಡ್ತಾರೆ ಅವರವನು ನಮ್ಮವನವೇ? ನಮ್ಮಪ್ಪ ನಮ್ಮ ಅವ್ವಂಗೆ ಹೇಳಿದ್ರು ನಂಬಕ್ಕಿಲ್ಲ ನಿನ್ನ ಮಾತ.
ಅಲ್ಲ ಕಣೆ, ನನ್ನ ಮಗಳ ಜೀವನ ಹಾಳು ಮಾಡಿದವ್ರು ನೀವೇ ತಾನೇ, ನೀವೇ ತಾನೇ. ಬರ್ಲಿ ಇರು, ನಿಮ್ಮಪ್ಪ ನಿಮ್ಮವ್ವ ಹೇಳ್ತೀನಿ, ಹೇಳ್ದಂಗ್ ಬಿಟ್ಬಿಡ್ತೀನಿ ಏನ ನಿಮ್ಮ.
ನಾವೇ ಹಾಳು ಮಾಡಿದ್ದು, ನಾವೇ ಹಾಳು ಮಾಡಿದ್ದು. ನಿನ್ನ ಮಂದಿ ಬಂದು ಹಾಳು ಮಾಡ್ತಾರೇನ? ಹಾ, ನಿನ್ನ ಮಗಳು ನಾನು ಸಾವುಕಾರ ಮನೆ ಸೊಸೆಯಾಗಿನಿ, ಸಾವುಕಾರ ಮನೆ ಸೊಸೆಯಾಗಿನಿ ಅಂತ ಬೇರಿತಿದ್ಲು. ಅದಕ್ಕೆ ಸುಂದ್ರಂಗ ಹೇಳ್ದು ಹೋಗೊಂದು ಮುತ್ಕೊಡು ಅಂತೇಳಿ ಅವ್ನು ಬಂದು ಕೊಟ್ಟ ಅಷ್ಟೇ. ಶಂಕರ ಇವಾಗ ಜಗಳ ಆಡ್ಕೊಳವನೆ. ಒಂದು ಅನುಮಾನ ಸಾಕು ಅವ್ರ ಸಂಸಾರ ಹಾಳಾಗಕ್ಕ. ಯಾವುದೇ ಕಾರಣಕ್ಕೂ ಒಂದಾಗಕ್ಕಿಲ್ಲ ನೋಡವ್ರು. <laughs>
ಈಟೊತ್ತು ನನ್ನ ಮುಂದೆ ಹೇಳಿದ್ರಲ್ಲ, ಅದನ್ನ ನಿಮ್ಮ ಅಪ್ಪ ನಿಮ್ಮ ಅವ್ವನ ಮುಂದೆ ಹೇಳ್ರವ. ಪಾರ್ವತಕ, ಮತ್ತ ರೆಡ್ಡಿ ಬಾಬಾ, ಬೆಂಕಿಲತ್ತ, ಬರ್ರಿ ಹೊರಕ, ಕೇಳಿಸ್ಕೊಂಬರ್ರಿ. ನಿನ್ ಮಗಳದೆಲ್ಲ ಕೇಳಿಸ್ಕೊಂಡಿರಲ್ಲ, ಬರ್ರಿ ಹೊರಕ. ಅಯ್ಯಯ್ಯೋ, ನಮ್ಮಪ್ಪ ನಮ್ಮವನ ಮುಂದೆ ನಮ್ಮ ಬೈಯಾಗ ಸತ್ಯ ಬರಂಗ್ ಮಾಡ್ಬಿಟ್ಲಲ್ಲಪ್ಪ ಈ ಲಕ್ಷ್ಮಿ. ಅಯ್ಯಯ್ಯೋ, ನಮ್ಮವ್ವ ಬಿಟ್ಟಳ ನನ್ನ. ಅಯ್ಯೋ, ನನ್ ಸಿಗಕ್ಕದಲ್ದ ಜೈರೋಹಿಣಿ ಸವಿಯಕ್ ಸಿಗಾಕೋದ್ಲು. ಅವರಪ್ಪ ಇಲ್ಲೇ ನಿಂತಾನ, ಬಿಡ್ತಾನ ಇವಳ. ಅಪ್ಪಪ್ಪ, ಬಿಡಕ್ಕಿಲ್ಲಪ್ಪ, ಬಿಡಕ್ಕಿಲ್ಲ. ಯಪ್ಪ, ಅವ್ರ್ ನೋಡ್ತಿದ್ರ ಭಯ ಐತೈತಿ, ಅವ್ರು ಗುರಾಯಿಸ್ತಿರೋದ್ ನೋಡಿದ್ರಪ್ಪ ಎಲ್ಲ ನಡುಕ್ತೈತಿ.
ಅಯ್ಯೋ ಭಗವಂತ, ನಾನ್ಯಾಕಪ್ಪ ಇವ್ರ ತಕ್ ಬರಕ್ಕೋದಿ? ಅದ್ರಾಗ ಬರ ನಮ್ಮವ್ವ ಯಾರು ಬರಕ್ಕಿಲ್ಲ ಅಂದ್ಬಿಟ್ಟು ನಾನು ಜಗಳ ಮಾಡಿದೆ. ನಾನು ತಗ್ಲಕ್ಕಂಬಿಟ್ನಲ್ಲಪ್ಪ ನಾವ ಮಾಡಿದ್ದಂತೇಳಿ ಬುಟ್ಟಳ ಇನ್ನು ನಮ್ಮವ್ವ. ಆ ಇವಳು ಬೆಂಕಿಲತ್ತ ನಮ್ಮ ಚಿಕ್ಕಮ್ಮ. ಸೊ ನಮ್ಮ ಅಪ್ಪಂಗೆ ಹೇಳಿ ಸರಿ ಸರಿಯಾಗಿ ಓಡಿಸ್ತಾಳ. ಏನಪ್ಪ ಮಾಡೋದು? ಅಯ್ಯೋ.
ಮನೆಯಾಳಿರ ಹೇಳ್ರಿ, ತಿರುಗ್ರಿ ಇತ್ತಗ. ಈಟೊತ್ತು ನನ್ನ ಮುಂದೆ ಬಡ್ಕಂತಿದ್ರಲ್ಲ, ನಿಮ್ಮಪ್ಪ ನಿಮ್ಮ ಅವನ ಮುಂದೆನ ಬಡ್ಕಲ್ರೆ. ಏ ಸಿಂಚು, ನಿಮ್ಮ ಅವನ ಮುಂದೆ ಬಡ್ಕ. ಅದೇನೋ ಅಂತಿದಲ್ಲ, ನಾನ ಮಾಡೀನಿ, ನಾನ ಬಿಟ್ಟಿನಿ, ನಿನ್ ಮಗಳ ಜನ ಒಂದು ಜನ ಹಾಳಾಗಕ್ ನಾನ ಕಾರಣ, ಹಂಗ ಹಿಂಗ ಅಂತಿದಲ್ಲ. ಬೊಗ್ಳೆ, ಬಾಯ್ ಬಿಟ್ಟು ಬೊಗ್ಳು. ಬಾಯಿಗೆ ಯಾಕ ಆ ಕಡೆ ತಿರ್ಕೊಂಡು ಮಕ್ ಮಕ್ಕ ಮಿಕ್ ಮಿಕ್ ನಿಂಗ ನೋಡ್ಕೊಂಡ್ ಕೂತಿ? ತಿರ್ಗ್ರೆ. ಏ ಜೈರೋಹಿಣಿ, ನಿಮ್ಮ ಅಪ್ಪಂದಾನಲ್ಲ, ಮಾತಾಡು. ನಮ್ಮ ಬಾವ ಬಂದಾನ, ಅದೇನಂತ ಮಾತಾಡು. ಇರು, ನನ್ಗೂ ಮಗಳಿದ್ದಂಗ ಅನ್ಬಿಟ್ಟು ನಾವು ಬೇಸ್ ವಾರ್ಗಿತ್ತಿ ಮಗಳು ನನ್ ಮಗಳಿದ್ದಂಗ ಅನ್ಬಿಟ್ಟು ನಾ ಮಾತಾಡಿದ್ರ ನೀನು ಸೊಕ್ಕಲ್ ಮಾತಾಡ್ತೀಯೇನ? ಯಾರೂ ಇಲ್ಲ ಅನ್ಕೊಂಡು ಮಾತಾಡ್ರೆ, ಮಾತಾಡ್ರಿ. ನಿಮ್ಮ ಅಪ್ಪ ನಿಮ್ಮ ಅವ್ವನಿದ್ರಾಗ ಮಾತಾಡ್ರಿ. ಹಾ, ನಿಮ್ ಚಿಕ್ಕವನು ಬಂದವಳೆ, ನಿಮ್ಮ ಅಪ್ಪನ ಬಂದವನ, ಅದೇನ್ ಬೊಗಳು ಬೊಗ್ಳೆ, ಅಲ್ಲಿ ನಿಂತ್ಕೊಂಡು ನೋಡ್ತಾರ ಬೊಗಳು.
ಆಹಾ, ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲೆಷ್ಟಂದ್ರ ಮೂರು ಮತ್ತೊಂದು ಅಂತೇಳಿ ತಲೆ ತಗ್ಗಿಸ್ತಿದ್ರಂತ. ಅಂತ ಬೀರು ಊರ್ ಬೀಳಾಡಿರು ಕಣ್ರಿ ನೀವಿಬ್ರು. ಆ ಹುಡ್ಗಿ ಒಂದು ಜೀವನನ ಹಾಳು ಮಾಡಕ ಏಟು ದಿನದಿಂದ ಕಾಯ್ತಿದ್ರಿ ನೀವು. ಆ ಮನೆ ಹಾಳು ಮುಂಡೇರ. ನನ್ನ ಮಗಳು ಅಂತೇಳಲ್ಲ ಅಂದ್ಬಿಟ್ಟು ಈಗ ತಾನೇ ಎತ್ತೋರು ಅವ್ರ ಮಕ್ಳನ್ನ ಬಿಟ್ಕೊಳ್ಬಾರ್ದು ತಂದೆಯಾಗಿ ಇತ್ಕೊಂಡು ಅಂದ್ಬಿಟ್ಟು ನಾನು ಈಗ ತಾನೇ ಮಾತಾಡ್ತಿದ್ನಲ್ಲಿ. ಇವಾಗ ತಲೆ ತಗ್ಗಿಸ್ತಿ, ಇವಾಗ ತಲೆ ತಗ್ಗಿಸ್ ಅಂತ ಕೆಲಸ ಮಾಡ್ಬಿಟ್ಟು ಇವಾಗ ನಮ್ಮ ಎದುರುಗ ಅವಳ ಎದುರುಗ ದರ್ಪದಿಂದ ಮಾತಾಡ್ತೀರಿ ನಂಬಕ್ಕಿಲ್ಲ ಅಂತೇಳಿ. ಮಕ್ಳನ್ನ ಯಾರು ತಪ್ಪು ಮಾಡೋರಂದ್ರೆ ನಂಬಕ್ಕಿಲ್ಲ, ಆದ್ರೆ ನಿನ್ನಂತ ಮಿಂಡ್ರು ಗುಡ್ತ ಮಕ್ಳನ್ನ ನಂಬ್ದಂಗಿರ್ತೀವೇನೆ? ಸುಳೆ ಮುಂಡೆ ಬಾ, ನಿನ್ಗೆ ಐತಿ ಹಟ್ಟಿಗೆ ಬಾ, ನಿನ್ಗೆ ಮಾಡ್ತೀನಿ ಒಂಚೂರು ಕರ್ಕೊಂಡೋಗಿ ಎರ್ರ ಬಿರ್ರಿ ಹೊಡಿತೀನಿ ಬಾ.
ಅರೇ ಬಾ ಸಿಂಚು, ನಿಮ್ಮ ಅಪ್ಪರ್ಲಿ ಬಾ. ನೀನು ಈಟ್ ಮಟ್ಗಾಗಿ ಏನ ನಾವಿನ್ನೊಂದು ವರ್ಷ ಹೋದ್ರೆ ಎಲ್ಲರೂ ಬೇರೆ ಕಡೆ ಮದುವೆ ಮಾಡಮ್ಮ, ನನ್ನ ಮಗಳು ಚೆನ್ನಾಗಿರ್ತಾಳ ಅಂದ್ಬಿಟ್ಟು ನಾವು ನೋಡ್ಕೊಂಡು ಕೂತಿದ್ರ ನೀನು ಈಟ್ ಮಟ್ಗಾಗಿ ಏನ? ಬಾರೇ ಬಾ, ನಿಮ್ಮ ಅಪ್ಪರ್ಲಿ ಸರಿಯಾಗಿ ಏರಿಕ್ಸಿ ನಿನ್ನೆಲ್ಲ ಮದುವೆ ಮಾಡ್ಬೇಕು, ಅಲ್ಲಿ ಬ್ರೇಕ್ ಹಾಕಿ ಬೀಗ ಹಾಕಿ ಕುಂದ್ರಿಸ್ತೀವಿ ಬಾ. ನಿನ್ನ ಲೌಡಿ ಮುಂಡೆ ಬಾಯಿಗೆ ಬೀಗ ಹಾಕ್ಬೇಕು ನಿನ್ಗೆ, ನಿನ್ ಗಂಡ ಕುಡ್ದು ಬಂದು ಹೊಡಿಬೇಕು ದಿನಾಲು ಅಂತವನ್ಗ ಮದುವೆ ಮಾಡ್ತೀವಿ ಬಾ. ನಿನ್ಗೆ ನೀವು ಹೊರಗ ಕಾಲು ಎತ್ ಕಡಿಬಾರ್ದು ಲೌಡಿ ಮುಂಡೆ ನೀನು.
ಎತ್ರಮಿ ಎತ್ ಮಾತಾಡ್ರಿ. ನಾನು ಹೇಳ್ಬಾರ್ದು ಅಂತಾನೆ ನಿಮ್ಮ ಅಪ್ಪ ನಿಮ್ಮ ಅವ್ನ್ಗೆ ಹೇಳಿ ಇಟ್ಟು ಮಾಡು ಅಂದ್ಕೊಂಡಿದ್ರ ನೀನ್ ನನ್ ಮುಂದೆನೆ ದರ್ಪ ತೋರಿಸ್ತೀರೇನ? ಮಾತಾಡ್ರಮಿ, ಮಾತಾಡ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಹೆಣ್ಮಕ್ಳು ಜೀವನ ಅನ್ನಾಗ ಇನ್ ತಪ್ಪು ಮಾಡಿದಾಗ ಹೇಳ್ದೆ ಇದ್ರ ಅವ್ರ ಅಪ್ಪ ಅವಂಗ ಮುಂದೆ ಇನ್ನ ದೊಡ್ಡ ತಪ್ಪು ಮಾಡ್ತಾರ, ಇನ್ನೊಬ್ರು ಮನೆ ಸಂಸಾರ ಹಾಳ್ ಮಾಡ್ತಾರ. ಅವಾಗ ಯಾರು ನಂಬಕ್ಕಿಲ್ಲ. ಅದಕ್ಕೆ ಇಂಥ ಸಣ್ಣದಿದ್ದಾಗ್ಲೇ ಅವ್ರ ಅಪ್ಪ ಅಮ್ಮಂಗೆ ಹೇಳಿ ಬುದ್ಧಿ ಕಲಿಸ್ತಾವನೆ. ನಾನೇನು ಹೆಣ್ಮಕ್ಳ ಮೇಲೆ ಯಾವ ದ್ವೇಷನೂ ಇಟ್ಕೊಂಡಿಲ್ಲ, ಆದ್ರ ಬುದ್ಧಿ ಕಲ್ತ್ಕೊಂಡ್ರೆ ಒಳ್ಳೇದಲ್ಲ, ಅದಕ್ಕೆ ಹೇಳಿ ಮಾಡಿಸ್ತಾವನೆ ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.